ಮೂಡಲಗಿ ನಗರದ ಶಕ್ತಿ ದೇವರಾದ ಶಿವೋದ್ರಂಗ ಅಜ್ಜನ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಪುರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಅಧಿಕಾರಿಗಳೇ, ಮೂಡಲಗಿ ನಗರದಿಂದ ಆಗಮಿಸಿದ ಎಲ್ಲ ಹಿರಿಯರೇ, ತಾಯಂದಿರೇ, ಸೊ ಇವತ್ತು ತಮಗೆಲ್ಲ ಈಗಾಗಲೇ ಅವ್ರು ಹೇಳಿದ್ರಂದ್ರೆ ಈ ಖಾತೆ ಮುಖಾಂತರ ನೀವೆಲ್ಲರೂ ಗೊತ್ತೈತೆ. ಯಾಕಂದ್ರೆ ಮೂಡಲಿಗ್ಯಾಗ ಮೊದಲು ಎಲ್ಲರೂ ಗುಂಟೆ ವೈಸ್ ಖರೀದಿ ಮಾಡ್ಕೋದು, ಏನೇ ಆಗದ ಪ್ಲಾಟ್ ತಗೋದು, ಆಮೇಲೆ ಮುನ್ಸಿಪಾಲ್ಟಿಗೆ ಬಂದ್ ಕೇಸ್ ಅಲ್ಲಿ ಬೋರ್ ಹಾಕಿಕೊಡ್ರಿ, ರಸ್ತೆ ಹಾಕಿಕೊಡ್ರಿ ಅಂತ ನೀವು ಅಂತೀರಿ. ಅವಾಗ ಅದು ಕಾನೂನಾಗ ಅವಕಾಶ ಇರ್ತಾರೆ. ಯಾಕಂದ್ರೆ ಯಾವ್ದು ನೀವು ಏನೇ ಮಾಡ್ದೆ ಪ್ಲಾಟ್ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ಹಿಂಗೆಲ್ಲ ಬಹಳ ಸಮಸ್ಯೆ ಮೂಡಲಿಯಾಗ ಆಗಿತ್ತು, ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಬಹಳ ಜನ ಬಂದು ನಮ್ಮಲ್ಲಿ ಲೈಟ್ ಇಲ್ಲ, ನೀರಿಲ್ಲ ಅಂದಾಗ ಅದಕ್ಕೆ ನೀವು ಕಾನೂನು ಪ್ರಕಾರ ಮಾಡ್ಕೊಂಡಿರಕ್ಕಿಲ್ಲ, ಅದಕ್ಕೆ ಹಿಂಗೆಲ್ಲ ಸಮಸ್ಯೆಗಳಾಗಿದ್ದು. ಅದಕ್ಕೆ ತಾವೆಲ್ಲರೂ ಸರ್ಕಾರ ಇದೊಂದು ಅವಕಾಶ ಮಾಡಿಕೊಟ್ಟಿದೆ. ಈ ಅವಕಾಶನ ಸರಿಯಾಗಿ ಎಲ್ಲರೂ ಉಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ನಾವು ಈಗಾಗಲೇ ಎಲ್ಲ ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಚೀಫ್ ಆಫೀಸರ್ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ನಾನು ಚರ್ಚೆ ಮಾಡ್ಕೊಂಡೆ. ಸುಮಾರು ಅಂದಾಜು ಕರೆಕ್ಟ್ ಎಲ್ಲ ಅಂದಾಜು ಒಂದು 2,500 ಆಸ್ತಿಗಳು ಈ ವ್ಯಾಪ್ತಿಗೆ ಬರ್ಬೋದು ಮುನ್ಸಿಪಾಲಿಟಿ. ಅಂದ್ರೆ 2,500 ಆಸ್ತಿಗಳು ಹತ್ರ ಮನೆಗಳು ಇರ್ಬೋದು ಅಥವಾ ಖಾಲಿ ಜಾಗ ಇರ್ಬೋದು, ಎಲ್ಲ ಕೂಡಿ 2,500. 2,500 ನಾವು ಅಕಸ್ಮಾತ್ ಉತ್ಪನ್ನ ಎಷ್ಟು ಬರ್ಬೋದಪ್ಪ ಮುನ್ಸಿಪಾಲಿಟಿಗೆ ಅಂದ್ರೆ ಸುಮಾರು ಇವ್ರು 2ರಿಂದ ಒಂದು 2.5 ಕೋಟಿ ರೂಪಾಯಿ ಉತ್ಪನ್ನ ಬರ್ತೈತೆ. ನಾ ಏನ್ ಹೇಳಿದ್ರೆ ಸರ್ಕಾರದಾಗ ನೀವೆಲ್ಲ ನೋಡತ್ತೀರಿ, 2000 ಅಂದ್ರ ಈಗ 2 ವರ್ಷದಿಂದ ಅನುದಾನ ಮುನ್ಸಿಪಾಲಿಟಿಗೆ ಬಹಳ ಕಡಿಮೆ, ಇಡೀ ರಾಜ್ಯದಲ್ಲೇ ಅನುದಾನಗಳು ಕಡಿಮೆ ಬರತ್ತವ. ಅದಕ್ಕೆ ನಾನೇನ್ ಹೇಳಿದ್ರೆ ಏನ್ ಉತ್ಪನ್ನ ಬರ್ತೈತೆ ಅದನ್ನೆಲ್ಲ ತಗೋರಿ, ಮೊದಲು ಹೆಚ್ಚು ಊರಾಗ ರಸ್ತೆಗಳು ನಿರ್ಮಾಣ ಮಾಡಿರ್ತೀನಿ. ಯಾಕಂದ್ರೆ ರಸ್ತೆಗಳು ಎಲ್ಲ ಕಡೆ ಬಹಳ ಕೆಟ್ಟಿದಾವು. ಡೆವಲಪ್ಮೆಂಟ್ ಅದನ್ನ ಅಭಿವೃದ್ಧಿ ಕೆಲಸಕ್ಕೆ ಹಾಕೊಂಡು ಹೆಚ್ಚಿನ ಕೆಲಸ ರಸ್ತೆಗಳ ಮುಖಾಂತರ ಮಾಡ್ಬೇಕಂತೇಳಿ ಅದೊಂದು ಹೇಳಿದ್ದೀನಿ. ಅದಕ್ಕೆ ತಾವೆಲ್ಲರೂ ಇಲ್ಲೆಲ್ಲ ಇದ್ದಂತ ಸರ್ವ ಸದಸ್ಯರು ನಿಮ್ಮೆಲ್ಲರೂ ಸಹಕಾರ ಕೊಡಬೇಕು. ಯಾರಿಗೂ ತೊಂದರೆ ಆಗದಂಗ ಆದಷ್ಟು ಬೇಗನೆ ಅವ್ರಿಗೆಲ್ಲ ಉದ್ಧಾರ ಕೊಟ್ಟು ಅವ್ರಿಗೆ ಅಂದ್ರೆ ರೆಗ್ಯುಲರೈಸ್ ಮಾಡಿಕೊಟ್ಟಿದ್ರೆ ಮುಂದೆ ಅವರು ಲೋನ್ ಮಾಡ್ಕೊಳಕೋ ಮತ್ತೊಂದು ಮಾಡ್ಕೊಳಕೋ ಅನುಕೂಲವಾಗ್ತೈತೆ ಸರಿಯಾಗಿ. ಯಾಕಂದ್ರೆ ಇದೇ ನಮ್ಮವರ ಅಧಿಕಾರಿಗಳು ನಿಮ್ಗೆಲ್ಲ ಹೇಳಿರವ್ರ ಯಾವ ತರ ಆಸ್ತಿಗಳು ಬರ್ತಾವ, ಯಾವ ಲಾಗು ಆಗ್ತೈತೆ ಅಂತ. ಅದನ್ನ ದಯಮಾಡಿ ತಾವೆಲ್ಲರೂ ಆ ತರ ಮಾಡ್ಕೊಂಡು ಮುನ್ಸಿಪಾಲಿಟಿ ಬೇಗನೆ ಬಂದು ಅರ್ಜಿ ಕೊಟ್ಟು ಬೇಗನೆ ಅದನ್ನೆಲ್ಲ ಉದ್ಧಾರ ತಗೊಂಡು ಎಲ್ಲ ಅನುಕೂಲ ಮಾಡ್ಕೋಬೇಕಂತ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಸರ್ಕಾರ ಮಾಡಿ ಸುಮಾರು 2 ವರ್ಷ ಸರ್ಕಾರ ಬಂದ 2 ವರ್ಷ ಇದೊಂದೇ ಚಲೋ ಕೆಲಸ ಮಾಡಿದ್ರೆ ನನಗೆ ಅನಿಸ್ತೈತೆ. ಯಾಕಂದ್ರೆ ಹೆಂಗ ರವಿ ಎಲ್ಲ ಓಡಾಡ್ತಿಲ್ಲ MP election ಅಲ್ಲ, ನೀವು ಎಲ್ಲ ಓಡಾಡ್ತೀರ, ಅದಕ್ಕೆ ನಿಮಗೂ ಹೇಳಿದ್ರೆ ಮನೆ ಗೋಕಾಕದಾಗ ಕರೆದ. ಅದಕ್ಕೆ ಹಿಂಗಾಗಿ ಇದೊಂದು ಚಲೋ ಕೆಲಸ ಮಾಡಿದ್ರೆ, ಯಾಕಂದ್ರೆ ಬಡವ್ರಿಗೆ ಬಹಳ ಅನುಕೂಲ ಐತೆ. ಯಾಕಂದ್ರೆ ಬಹಳ ಕಿರಿಕಿರಿ ಎಲ್ಲಾ ಊರಾಗ. ಹಿಂಗಾಗಿ ಇಲ್ಲೇ ಒಂದ್ ಯಾವ್ದೋ ಏ ಮಲಿಕ್ ಯಾವ್ದಾದ್ರು ಒಂದ್ ಮನಿ ತಗೊಂಡ್ಬರ್ತಿದ್ದ ಅದ.
ಆಜಾದ್ ನಗರ್ ರೀ,
ಸಾಕಾಗೈತಲ್ಲ ಹಂಗೆಲ್ಲ ಅದೆಲ್ಲ ಹಿಂಗ್ ಬಂದ ಕೇಸ್ ಎಲ್ಲರೂ ಕಿರಿಕಿರಿ ಹಾಕಿ ಕೇಸ್ ಕಡೆಗೆ ಬಂದು ಅನುಕೂಲ ಆಗೈತಿ. ಸಿದ್ದರಾಮಯ್ಯ ಕರ್ನ ಇದೊಂದು ಚಲೋ ಕೆಲಸ ಮಾಡಿ ಬಡವರಿಗೆ ಅನುಕೂಲ ಆಗಂಗ ಇದನ್ನೆಲ್ಲ ಮಾಡ್ರಿ. ಇದ್ರ ಜೊತೆಗೆ ಚೀಫ್ ಆಫೀಸರ್ ಇಲ್ಲೇ ಅದಾರ. ಯಾಕಂದ್ರೆ ನಮ್ಮಂದ್ರೆ SC ಸಮಾಜ ಅವ್ರದ್ದು ಒಂದು 200 ಹಿಂಗ ಅದಾವ, ಅಂದ್ರೆ 200 250 ಅವರು ಈ ತರ ಆಗಿದಾವು. ಅವು ಇದ್ರಾಗ ಅವಕಾಶ ಮಾಡಿಕೊಡ್ರಿ ಅವ್ರಿಗೆ. ಯಾಕಂದ್ರೆ ಅದ್ರಾಗ ಯಾರಾಗ ಹೇರ್ಲ ಅವ್ರ ಯಾರ ನಡು ಇದ್ದವ್ರು ತಗೊಂಡ್ ಬರ್ಬ್ಯಾಡ್ರಿ, ನಡು ಇದ್ದವ್ರು ಮತ್ತೆ ಅದ್ ಹೇಳ್ತಾರೆ ಇದು ಹೇಳ್ತಾರೆ, ನೇರವಾಗಿ ಮುನ್ಸಿಪಾಲಿಟಿ ಬಂದು ಅವು ಒಂದು 250 ಅಂತಂದ್ರೆ ಇಡೀ ಮೂಡಲಗಿ ಸಮಸ್ಯೆನ ಬಗೆಹರಿತೈತೆ. ಅದನ್ನು ಅದ್ರಾಗೆಲ್ಲ ಕೊಡುವಂತ ಕೆಲಸ ನಾವು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಅವೆಲ್ಲ ನೋಡಿದಂಗ, ಯಾಕಂದ್ರೆ ಇತ್ತೀಚೆಗೆ ಸುಮಾರು ಒಂದು 6-8 ತಿಂಗಳಿಂದ ಮೂಡಲಗಿ ನಗರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಕತ್ತು. ಯಾಕಂದ್ರೆ ಇಲ್ಲಿ ಎಲ್ಲ ನಮ್ಮ ಪುರಸಭಾ ಸದಸ್ಯರು, ಅಧ್ಯಕ್ಷರು, ಹೊಸ ಚೀಫ್ ಆಫೀಸರ್, ಅಧಿಕಾರಿಗಳೆಲ್ಲ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಕತ್ತಾರು. ಯಾಕಂದ್ರೆ ಅನುದಾನ ಕಡಿಮೆ ಇದ್ರು ಇಲ್ಲಿ ಹತ್ರ ಅವರ ಉಳಿತಾಯ ಮಾಡ್ಕೊಂಡು ನಾನು ಹೇಳಿದನವ್ರು. ಯಾಕಂದ್ರೆ ಬರುವ ನವೆಂಬರ್ ತಿಂಗಳೊಳಗೆ ಹೆಚ್ಚು ಕಮ್ಮಿ ಮೂಡಲಗಿ ಅಂದ್ರೆ ಓನ್ಗಳು ಇರಬೇಕು, ಮುಖ್ಯ ರಸ್ತೆ ಎಲ್ಲಾ ರಸ್ತೆಯನ್ನು ಮುಗಿಸ್ಬೇಕಂತ ಹೇಳಿ ಅವ್ರಿಗೆ ಹೇಳಿದನು. ಆದಷ್ಟು ನಿಮ್ಮೆಲ್ಲಾ ಜನರ ಸಹಕಾರದಿಂದ ಎಲ್ಲಾ ರಸ್ತೆ ನಗದು ಮಾಡಿ ಮೂಡಲಗಿ ಒಂದು ಅತಿ ಸುಂದರವಾದಂತಹ ಪಟ್ಟಣ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು, ಕೈ ಜೋಡಿಸ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು. ಇದರ ಜೊತೆಗೆ ಮೂಡಲಿಗೆಗೆ ಈಗಾಗಲೇ ಅಂದ್ರೆ ಒಂದು ನಾವು ನೀವು ನೋಡತ್ತೀರಿ, ಯಾಕಂದ್ರೆ ಸುಮಾರು 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವೊಂದಂದ್ರ ಮಿನಿ ವಿಧಾನಸೌಧ ಕಟ್ಟಾಕ 2 ಎಕರೆ ಜಾಗನೂ ಕೊಟ್ಟಿದ್ದು. ತಹಸೀಲ್ದಾರ್ ಕಚೇರಿ ಕಡೆ 2 ಎಕರೆ ಜಾಗ ಕೊಟ್ಟಾಗ ನಾವು 23 ಕೋಟಿ ರೂಪಾಯಿ ನಮಗೆ ಕೊಡಬೇಕು, 4 ಫ್ಲೋರ್ ಬಿಲ್ಡಿಂಗ್ ಕಟ್ಕೊಂಡಿದ್ವು. ಆದ್ರೆ ಈಗಿನ ಸರ್ಕಾರ ಅಷ್ಟು ಕೊಡಕ್ಕಾಗ್ಲದು, ಬರೀ ನಮಗೆ 8 ಕೋಟಿ 60 ಲಕ್ಷ ರೂಪಾಯಿ ಅನುದಾನ ಕೊಡ್ತು ಅಂತ ಹೇಳಿದಾರೆ. ಅದಕ್ಕೆ ಈಗ ಮತ್ತೆ ನಾವು ಪ್ಲಾನ್ ಚೇಂಜ್ ಮಾಡತ್ತು. ಅಂದ್ರೆ ತಹಸೀಲ್ದಾರ್ ಕಚೇರಿಯಲ್ಲೇ ಒಂದು ಅಂದ್ರೆ ಕೆಳಗಿನ ಫ್ಲೋರ್ ಒಂದು ಫಸ್ಟ್ ಫ್ಲೋರ್ ಎಷ್ಟು 3-4 ಆಫೀಸ್ ದೊಡ್ಡ ಅಲ್ಲಿ ಕೊಂಡ್ಬೇಕಂತೇಳಿ ಅದು ಏಪ್ರಿಲ್ದಾಗ ಸುಮಾರು 8 ಕೋಟಿ 60 ಲಕ್ಷ ಅನುದಾನ ಬಂದು ಆ ಏಪ್ರಿಲ್ದಲ್ಲಿ ಮಿನಿ ವಿಧಾನಸೌಧ ಕೆಲಸನೂ ಪ್ರಾರಂಭ ಮಾಡ್ತೀವಿ ಅಂತ ಹೇಳುತ್ತಾ, ಇದ್ರ ಜೊತೆಗೆ ನಮಗೆಲ್ಲ ಗೊತ್ತಿದ್ದಂಗೆ ಮೊನ್ನೆ ನಾವು ಅರಬಾವಿ ಒಳಗೆ ಅಮೃತ ಯೋಜನೆ 2 ಅಂತೇಳಿ ಒಂದು ನಾವು ಕಾರ್ಯಕ್ರಮಕ್ಕೆ ಭೂಮಿ ಪೂಜೆ ಮಾಡಿದ್ವಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ. ಅದು ಸುಮಾರು ಯಾಕಂದ್ರೆ ಅರಬಾವಿ, ಕಲ್ಲೋಳಿ, ನಾಗನೂರು, ಮೂಡಲಗಿ 4 ಮುನ್ಸಿಪಾಲಿಟಿ ವ್ಯಾಪ್ತಿಗೆ ಕೇಂದ್ರ ರಾಜ್ಯ ಸರ್ಕಾರ ಕೂಡಿ 140 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ನಮಗೆ. ಅದ್ರೊಳಗೆ ಅಂದ್ರೆ ಅರಬಾವಿ ನೀರಿನ ಸಮಸ್ಯೆ ಇರ್ಬೋದು, ಕಲ್ಲೋಳಿ ಇರ್ಬೋದು, ನಾಗನೂರು. ನಿಮ್ ಮೂಡಲಿಗೆ ಹೇಳ್ಬೇಕಂದ್ರ ತಾವೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ನಮಗೇನಾರ ಸುಣದೊಳಿ ಹೊಳೆಗೆ ನೀರು ಕಟ್ಟಾತಂದ್ರ ಮೂಡಲಗಿ ನಗರ ಕುಡಿ ನೀರಿನ ಸಮಸ್ಯೆ ಅಂದ್ರೆ ನೀರಿಲ್ಲಿ ಬರತ್ತಿರಕಿಲ್ಲ. ಆದ್ರೆ ಮುಂದೆ ದೇವರ ಅನುಗ್ರಹದಿಂದ, ದೇವರ ಆಶೀರ್ವಾದದಿಂದ ಅಂತ ಪರಿಸ್ಥಿತಿ ಇನ್ನೊಂದು ವರ್ಷ ಒಳಗ ಜಂಟಾಳ ಕಡೆ ಅಂದ್ರೆ ದುಬ್ದಾಳ್ ಬ್ಯಾಕ್ ವಾಟರ್ ಏನ್ ಬರ್ತೈತಿ, ಜಂಟಾಳ ಕಡೆ ಖಾಯಮಲ್ಲೇ ಅಂದ್ರೆ ವರ್ಷಗಟ್ಟಲೆ ನೀರು ನಿಂತಿರ್ತೈತೆ. ಅಲ್ಲಿಂದ ನಾವು ಲಿಫ್ಟ್ ಮಾಡ್ತೀವಿ. ಮಾಡಿ ಮೂಡಲಿಗೆ ಒಂದು ದೊಡ್ಡ ಟ್ಯಾಂಕ್ ಆಗ್ತದೆ, ಗುರ್ಲಾಪುರ ಆಗ್ತದೆ, ಮುಂದೆ ಒಂದು ವರ್ಷ ಬಿಟ್ಟು ಶಾಶ್ವತವಾಗಿ ಮೂಡಲಗಿ ಗುರ್ಲಾಪುರ ನೀರಿನ ಕುಡಿಯುವ ನೀರಿನ ಸಮಸ್ಯೆ ಯಾವತ್ತೂ ಬರೋದಿಲ್ಲ. ಅದಕ್ಕೆ ಇದನ್ನು ಎಲ್ಲ ನಾವು ಅನುದಾನ ತಂದು ಮಾಡಕತ್ತಿದ್ವಿ. ಎಲ್ಲ ದೇವರ ದಯದಿಂದ ನೀವೆಲ್ಲ ನೋಡತ್ತೀರಿ ಪತ್ರಿಕೆಯಲ್ಲಿ ಮತ್ತೊಂದು ಸರ್ಕಾರದ ರೊಕ್ಕಲೆ MLAಗಳು ಅಭಿವೃದ್ಧಿ ಆಗಲಿಕ್ಕೆ ಸಾಕಷ್ಟು ಇದು ಮಾಡ್ರು. ನಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಅಲ್ಲಿ ಇಲ್ಲಿ ಏನೋ ಮಾಡಿ ಗುದ್ದಾಡಿ ಅನುದಾನ ತಗೊಂಡ್ಬರಾಕತ್ತೀವಿ. ಎಷ್ಟು ಸಾಧ್ಯ ಆಗ್ತದೆ ಅರಭಾವಿ ಕ್ಷೇತ್ರ ಮೂಡಲಗಿ ನಗರ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ಮಾಡಕ್ ನಾವು ಎಲ್ಲ ಮಾಡ್ತೀವಿ. ಅದಕ್ಕೆಲ್ಲ ಈ ಮಹಾಜನತೆ ನಿಮ್ಮೆಲ್ಲ ಸಹಕಾರ ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ತಾವು ದಯಮಾಡಿ ಏನು ಈ ಖಾತೆ ಇವತ್ತೇನು ಸರ್ಕಾರ ಪ್ರಾರಂಭ ಮಾಡಿದ್ವಿ, ಇದಕ್ಕೆ ಸರಿಯಾಗಿ ಉಪಯೋಗ ತಗೋಬೇಕು, ಇದನ್ನು ಬಡವರಿಗೆ ಅನುಕೂಲ ಆಗುತ್ತೆ ಹೇಳುತ್ತಾ, ತಾವೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಗೆ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಮೂಡಲಗಿ ಪುರಸಭೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ, ತಮಗೂ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.